Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ. ಸರ್ಕಾರಿ ಶಾಲೆಯ ನಲವತ್ತು ಮಕ್ಕಳಿಗೆ ವಿಶೇಷ ಬೋಧನೆ ಮಾಡಿ ನವೋದಯಕ್ಕೆ ಉತ್ತೀರ್ಣರಾಗುವ ರೀತಿ ಬೋಧನೆ ಮಾಡಿದ ನಿವೃತ್ತಿ ಶಿಕ್ಷಕ ಶರಣಬಸಪ್ಪ ಅವಂಟಿ ಅವರಿಗೆ ತಾಂಡಾ ವತಿಯಿಂದ ಸನ್ಮಾನಿಸಲಾಯಿತು. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ವಿಕೆ ಸಲಗರ್ ತಾಂಡಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ಶರಣಪ್ಪ ಅವಂಟಿ ಮತ್ತು ಶಾಂತಪ್ಪ ಕೋಹಿನೂರ್ ಶಿಕ್ಷಕರ ಸೇವಾ ನಿವೃತ್ತಿ ಸಮಾರಂಭಕ್ಕೆ Basavakalyan ಶಾಸಕ ಶರಣು ಸಲಗರ್ ಭೇಟಿ ನೀಡಿ ಮಾತನಾಡಿದರು. ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ದೀಪಕ್ ಸಲಗರ್ ಇತರರು ಹಾಜರಿದ್ದರು.
ರೈತರು ಸುಖದಿಂದಿರಲ್ಲ, ರೈತರು ಶ್ರೀಮಂತ ಆಗಲ್ಲ, ಅಲ್ಲಿತನಕಾ ಈ ದೇಶ ಶ್ರೀಮಂತ ಆಗಲ್ಲ. ಈ ದೇಶದ ಶ್ರೀಮಂತರಷ್ಟೇ ಶ್ರೀಮಂತ ಉಳಿತಾರಷ್ಟೇ. ಒಂದು ಸಲ ಅಮೇರಿಕಾದಂತ ಒಂದು ಸಣ್ಣ ಹಳ್ಳಿ ಒಳಗೆ ಲಕ್ಷ ಕೊಟ್ಟು ಕೇಳ್ಬೇಕು. ಒಂದು ಸಣ್ಣ ಹಳ್ಳಿ, ಬಡತನದ ಕುಟುಂಬ ಅದು. ಹೊಸದಾಗಿ ಮದುವೆ ಆಗಿರ್ತದ. ಹೊಸದಾಗಿ ಮದುವೆ ಆದ ಬಳಿಕ ಒಂದು ಎರಡು ವರ್ಷದ ನಂತರ ಹೆಂಡತಿ ಗರ್ಭಿಣಿ ಆಗ್ತಾಳ. ಗರ್ಭಿಣಿ ಆದ ಬಳಿಕ ಡೆಲಿವರಿ ಹೋಗ್ಬೇಕಲ್ಲ, ಹೋಗ ಮುಂದ ಹೆಂಡತಿ ಗಂಡ ಏನ್ ಹೇಳ್ತಾನಂದ್ರ, ಹೋಗ ಬರೋ ಮುಂದ ಗಂಡ ಮಗುವಿಗೆ ಜನ್ಮ ಕೊಡ್ಬೇಕಂತೇಳಿ ಗಂಡ ಹೇಳ ಕಳಿಸ್ತಾನ. ಅಷ್ಟೇ ಅಲ್ಲ, ಅವ್ರ ಅತ್ತಿ ಮಾವನು ಹೇಳ್ತಾರ, ನಾವು ನಿನಗೆ ನನ್ನ ಮಗನಿಗೆ ಮದಿನೇ ಮಾಡೋದಿಲ್ಲ ಮಾಡಿದೆವು, ಆದ್ರ ಬರೋ ಮುಂದ ಗಂಡ ಮಗನಿಗೆ ಹರಿದು ಬರ್ಬೇಕಂತ ಹೇಳ್ತಾಳ. ಬಡತನ ಅವ್ರದು ಬಡತನ, ತವ್ರ ಮನ್ಯಾಗನು ಬಡತನ. ಹೋತಾಳ, ಹೋದ ಎರಡು ತಿಂಗಳಿಗೆ ಡೆಲಿವರಿ ಆಗ್ತದ, ಹೆಣ್ಣು ಕೂಸು ಹುಡ್ತದ. ಆ ಹೆಣ್ಣು ಕೂಸಿಗೆ ತಗೊಂಡು ಗಂಡ ಮನೆಗೆ ಬರ್ತಾಳ. ಸತ್ಯ ನಡೆದಂತ ಘಟನೆ ಹೇಳ್ತೀನಿ ನಾನು. ಅದು ತೋಡು ಗಂಡ ಮನೆಗೆ ತರ್ತಾಳ. ಗಂಡ ಹಿಡ್ಕೊಂಡು ಅತ್ತಿ ಮಾವ ಎಲ್ಲರೂ ಒಂದೇ ಸೌಂಡ್ ಹೊಡಿತಾರ, ಒಂದೇ ಸೌಂಡ್ ಕಿರ್ಕೊಂಡು ಕೊಡ್ತಾರ. ಕಾರಣ ಎದಕ್ಕ? ಹೆಣ್ಣು ಮಗು ಹುಡ್ತು ಅಂತ ಹೇಳಿ. ಹೆಣ್ಣು ಹಡೆ ತಪ್ಪ, ಅದು ನಮ್ ಕೈಯೊಳಗದನ. ಕಿತ್ತೂರಿ ರಾಣಿ ಚೆನ್ನಮ್ಮ ಹೆಣ್ಣಲ್ಲ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಣ್ಣಲ್ಲ, ರಾಣಿ ಅಬ್ಬಕ್ಕ ಹೆಣ್ಣಲ್ಲ, ಇಂದಿರಾ ಗಾಂಧಿ ಹೆಣ್ಣಲ್ಲ, ಇವತ್ತಿನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹೆಣ್ಣಲ್ಲ. ಆದ್ರ ನೀವು ಹೇಳಿ ಏಸ್ ಮಂದಿ ಕುತ್ತಿ ರಾಣಿ ಮಾಡಿ ಹೇಳ್ರಿ, ಹೆಣ್ಣು ಹುಟ್ಟಿದ ಮೇಲೆ ಪೇಡ ಹಂಚೋರು ಎಸ್ ಮಂದಿ ಇದ್ದೀರಿ? ನೀವು ಹೆಣ್ಣ, ನಿಮ್ಗೆ ಹರಿದವ್ರು ಹೆಣ್ಣ, ನಿಮಗೆ ಹೆಣ್ಣು ಹುಟ್ಟ್ರೆ ನೀವೇ ಹೋಗಿ ಪೇಡ ಹಂಚಲ್ಲ, ಬರೀ ಗಂಡು ಹುಟ್ಟ್ರೆ ಪೇಡ ಹಂಚ್ತೀರಿ. ಇದು ತಪ್ಪಲ್ಲ, ಇದು ತಪ್ಪಲ್ಲ. ನಿಮಗೆ ಹರಿದವ್ರು ಹೆಣ್ಣ, ನೀವು ಹೆಣ್ಣ, ನಿಮ್ಗೆ ಹೆಣ್ಣು ಹುಟ್ಟ್ರೆ ನಿಮಗೆ ಖುಷಿ ಆಗಲ್ಲ. ಖುಷಿ ಆಗ್ಬೇಕಲ್ಲ. ನಾ ಹೆಣ್ಣಿದ್ದೀನಿ, ನನಗೆ ಹೆಣ್ಣು ಹುಟ್ಟಿದ್ರೆ ಖುಷಿ ಆಗ್ಬೇಕು, ನಾ ಬೆಲ್ಲ ಹಂಚಬೇಕು, ಸಕ್ಕರೆ ಹಂಚಬೇಕು. ಆ ಮನೆಯೊಳಗ ಹೆಣ್ಣ ಹುಟ್ಟಿ ಸರಿಯಾಕ ಒಂದೇ ಸಲ ಹೊಡಿತಾರ. ಏನು ಮಾಡಬೇಕು ಹೆಣ್ಮಗಳು? ಏನು ಮಾಡಪ್ಲೇ ಇಲ್ಲ. ಅಲ್ಲಿ ಮಕ್ಕಳಿಗೆ ಸುಮ್ ಕೂಡ್ಸಪ್ಪ ಒಬ್ಬರು, ಏಯ್ ಏನ್ ಮಾಡಬೇಕು? ಆಗಿಲ್ಲ. ಮತ್ತೊಂದು ಎರಡು ವರ್ಷ ಮೂರು ವರ್ಷ ಹೋಗ್ತದ. ಗಪ್ಪ ಗಪ್ಪ ಐದ್ ನಿಮಿಷಪ್ಪ ಮಳಿ ನಿಂತ ಮಾತಾಡ್ಲತ್ತೀನಿ, ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ಬರೋವಿಲ್ಲ ನಾನು. ಎರಡು ಮೂರು ವರ್ಷ ನಂತರ ಮತ್ತೆ ಗರ್ಭಿಣಿ ಆಗ್ತಾಳ, ಮತ್ತೆ ತವ್ರ ಮನೆಗೆ ಹೋಗ್ಬೇಕು. ಅವ್ರ ಏನ್ ಹೇಳ್ತಾರೆ, ಗಂಡ ಅತ್ತಿ ಮಾವ ಈ ಸಲಾನೇ ನೂರಕ್ಕೆ ನೂರು ಗಂಡ ಆಗ್ಬೇಕು, ಗಂಡ ಮಗ ಆಗಿಲ್ಲ ಅಂದ್ರ ನಮ್ಮ ಮನೆಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಅಳ್ಕೋತ ಹೋಗ್ತಾಳ. ಮೂರ್ ತಿಂಗಳ ನಂತರ ಡೆಲಿವರಿ ಆಗ್ತದ. ಹುಟ್ಟ ಮಗು ಅಂಗವಿಕಲ ಇರ್ತದ, ಒಂದು ಕೈ ಇರ್ಲ, ಒಂದು ಕಾಲಿರ್ಲ, ಅದನ್ನೂ ಹೆಣ್ಣು ಇರ್ತದ. ಆ ಮಗುವಿಗೆ ತಗೊಂಡು ಮತ್ ಗಂಡ ಮನೆಗೆ ಹೋಗ್ತಾರ. ಅವ್ರ ಚಾಳಿ ಅದೇ, ಒಂದೇ ಸೌಂಡ್ ಹೊಡಿತಾರ, ತ್ರಾಸ್ ಕೊಡ್ತಾರ. ಆದ್ರೂ ಬಡ ಹೆಣ್ಮಗಳು ಹೋಗಲ್ಲ, ಬಿಟ್ಟು ಗಂಡ ಮನೆ ಬಿಟ್ಟು ಹೋಗಲ್ಲ. ಮತ್ ಮೂರ್ ನಾಲ್ಕು ವರ್ಷ ಕಳೀತದ. ಲಕ್ಷ ಕೊಟ್ಟು ಕೇಳ್ರಿ, ಸತ್ಯ ನಡೆದಂತ ಘಟನೆ ಅಮೆರಿಕಾದೊಳಗ. ಮೂರ್ ನಾಲ್ಕು ವರ್ಷ ಆದ ಬಳಿಕ ಮತ್ತ ಗರ್ಭಿಣಿ ಆಗ್ತಾಳ, ಮತ್ತ ತವ್ರ ಮನೆಗೆ ಕಳಿಸ್ತಾರ. ಈ ಸಲ ಗಂಡ ಮಗನಿಗೆ ಒಂದೇ ಹರಿದಿಲ್ಲ ಅಂದ್ರೆ ನೀ ಎಲ್ಲರೇ ಬಿದ್ದು ಸಾಯಿ, ಮನಿಗ್ ಬರಬೇಡ ಅಂತ ಹೇಳ್ತಾರ ಸ್ನೇಹಿತರೆ. ಹೋದ ಬಳಕ ಡೆಲಿವರಿ ಆಗ್ತದ, ಕೂಸು ಹುಡ್ತದ, ಎರಡೂ ಕಣ್ಣು ಕುಡ್ಡಿರ್ತಾವ, ಹೆಣ್ಣಿರ್ತದ ಕೂಸು. ಮೂರನೇದು ಎರಡು, ಒಂದೇದ್ ಹೆಣ್ಣ, ಎರಡನೇದಕ್ಕೊಂದು ಕೈ ಇಲ್ಲ, ಒಂದ್ ಕಾಲಿಲ್ಲ, ಮೂರನೇದು ಕುಡ್ಡ ಆದ್ರೆ ಹೆಣ್ಣವು. ಅವಾಗ ಆ ಹೆಣ್ಮಗಳು ಗಂಡ ಮನೆಗೆ ಹೋದ ಧೈರ್ಯ ಮಾಡಲ್ಲ. ಈ ಕೂಸಿಗೆ ಹೆಂಗ್ ತಗೊಂಡ್ ಹೋಗ್ಲಿ ಅಂತ ಹೇಳಿ ಒಂದ್ ಎಂಟು ದಿನ ಅಲ್ಲೇ ಕಳಿತಾಳ, ಒಂದು ತಿಂಗಳು ಕಳಿತಾಳ. ಒಂದು ತಿಂಗಳಾದ ಬಳಕ ಈ ಎರಡು ಕಣ್ಣಿರ್ಲಾರ್ದ ಹೆಣ್ಣು ಕೂಸಿಗೆ ತಗೊಂಡು ಏನ್ ಮಾಡ್ಲ ಅಂತ ಹೇಳಿ ರಾತ್ರಿ ಡಿಸೆಂಬರ್ ಚಳಿ, ಅಮೇರಿಕಾ ಚಳಿ ಅಂತೂ ಹೇಳಕ್ಕಾಗಲ್ಲ.
ರಾತ್ರಿ ಹನ್ನೊಂದು ಕೊಯ್ದ ಕೂಸಿಗೆ ಮನೆಯಿಂದ ತಿಪ್ಪೆಗಿಟ್ಟು ಬರ್ತಾಳ, ಸತ್ ಹೋಲಿ ಅಂತ ಹೇಳಿ ಒಂದೇ ತಿಂಗಳ ಕೂಸಿಗೆ ರಾತ್ರಿ ಹನ್ನೊಂದು ಕೊಯ್ದಿಟ್ಟು ಬರ್ತಾಳ. ಹಡದ ಜೀವ ಕಳ್ಳ. ಮುಂಜಾನೆ ರಾತ್ರಿ ಒಂದು ಎರಡು ಮೂರು ನಾಲ್ಕು ಬೆಳಗಾನ ನಿದ್ದೆ ಹತ್ತಲ್ಲ. ನಸ್ಕಿನಾಗ ಐದುವರೆ ಆರು ಓಡೋಡಿ ಹೋಗ್ತಾಳ. ಸತ್ಯ ಕೂಸ್ ನೋಡಮ ಅಂತ ಹೇಳಿ ಆ ಕೂಸು ಮೈಯೆಲ್ಲ ಹಸಿರಾಗಿರ್ತದೆ, ಮೈಯೆಲ್ಲ ಹಸಿರು. ಒಂದೇ ತಿಂಗಳ ಕೂಸದು, ಆ ಚಳಿಗೆಲ್ಲ ಹಸಿರಾಗಿರ್ತದ. ಸತ್ತದ ಅಂತ ಹೇಳಿ ಎತ್ಕೋತಾಳ. ಆದ್ರ ಕೂಸು ಉಸಿರಾಟ ಹಂಗೆ ಚಾಲು ಇರ್ತದ. ಅವಾಗ ವಿಚಾರ ಮಾಡ್ತಾಳ, ಏನಂತ, ನನ್ನ ಒಂದು ತಿಂಗಳ ಕೂಸ ರಾತ್ರಿ ಹನ್ನೊಂದು ಹಿಡಿದು ಚಳಿಯಾಗ, ಇಂಥ ಚಳಿಯೊಳಗ ಸತ್ತಿಲ್ಲ ಅಂದ್ರೆ ಉಳಿದು ಅಂದ್ರ ಈ ಕೂಸಿಗೆ ನಾನು ಬದುಕಿಸ್ಬೇಕು, ನನ್ನ ಗಂಡ ಬೇಡ, ನನ್ನ ಅತ್ತಿ ಬೇಡ, ನಮ್ಮ ಮಾವು ಬೇಡ ಅಂತೇಳಿ ಕೂಲಿ ನಾಲಿ ಮಾಡಿಕೆಸಿಂದ ಏನ್ ಮಾಡ್ತಾಳ, ಆಕಿ ಶಿಕ್ಷಣ ಕೊಡ್ತಾಳ. ಶಿಕ್ಷಣ ಕೊಟ್ಟು ಒಳ್ಳೆ ಸಾಧನೆ ಮಾಡ್ತಾಳ. ಕುಡ ಕೂಡ ಮಗು ನಾ ಏನ್ ಹೇಳ್ದಲ್ಲ, ಆಕಿನೇ ಹೆಲೆನ್ ಕೆಲ್ಲರ್, ಅಮೇರಿಕಾದ ಶ್ರೇಷ್ಠ ಲೇಖಕಿಯಾಗಿ ಹೊರಗೆ ಬರ್ತಾಳ. ಯಾಕೆ ಈ ಮಾತು ನಿಮ್ಗೆ ಹೇಳ್ತೀನಂದ್ರ, ಎಲ್ಲರಿ ಕಷ್ಟಗಳವ ಈ ಜಗತ್ತಿನೊಳಗ. ಕಷ್ಟದೊಳಗೆ ಎದ್ದು ಬಂದವರೇ ಮುಂದೆ ಬರ್ತಾರ. ದೊಡ್ಡ ದೊಡ್ಡ ಮಕ್ಕಳು ಏನು ಸಾಧನೆ ಮಾಡಿಲ್ಲ. ಈ ದೇಶದ ಪ್ರಧಾನಮಂತ್ರಿ ಯಾರು? ನರೇಂದ್ರ ಮೋದಿ. ಕೇಳಿರಲ್ಲ, ಚಾ ಮಾಡ್ತೀನಂತ ಹೇಳಿ. ಈ ದೇಶದ ಚಾ ಮಾಡ್ತಕ್ಕಂಥವ್ರು ಪ್ರಧಾನಮಂತ್ರಿ ಆಗ್ಬೋದು. ನಲವತ್ತು ಮಕ್ಕಳು ಲಕ್ಷ ಕೊಟ್ಟು ಕೇಳಬೇಕು, ಈ ದೇಶದ ಚಾ ಮಾಡೋರು ಪ್ರಧಾನಮಂತ್ರಿ ಆಗ್ಯಾರ. ಶರಣಪ್ಪ ಸರ್, ನೀವು ಮೊರಾರ್ಜಿ ದೇಸಾಯಿಗೆ ಸೇರ್ಸ್ಯಾರಪ್ಪ, ನಿಮಗೆ ಚಾ ಮಾರೋದಿಲ್ಲ, ನಿಮಗೆ ಚಾ ಮಾಡೋದಿಲ್ಲ, ಕೂಲಿ ಮಾಡೋದಿಲ್ಲ, ಹಮಾಲಿ ಮಾಡೋದಿಲ್ಲ. ಏ ಮೈಕ್ ಸರಿ ಮಾಡ್ರು, ಏನು ಮಾಡೋದಿಲ್ಲ. ನಲವತ್ತು ಮಕ್ಕಳು ಚಾ ಮಾರೋ ಪ್ರಧಾನಮಂತ್ರಿ ಆಗ್ತಾನೆ ಈ ದೇಶದೊಳಗ. ನಸ್ಕಿನಾಗ ಎದ್ದು ಮನಿ ಮನಿಗ್ ಪೇಪರ್ ಹಾಕವ ಈ ದೇಶದ ರಾಷ್ಟ್ರಪತಿ ಆಗ್ತಾನೆ ಎ ಪಿ ಜೆ ಅಬ್ದುಲ್ ಕಲಾಂ. ಎಂತೆಂತ ಸಾಧನೆ ಮಾಡಿರಲ್ಲಪ್ಪ ಈ ನಲವತ್ತು ಮಕ್ಕಳಿಗೆ ನಿಮ್ ತಾಯಿ ತಂದೆ ಕೂಲಿ ನಾಲಿ ಮಾಡಿ ಏನೇ ಮಾಡಿ ನಿಮಗೇನು ಕಮ್ಮಿ ಕೊಡಲ್ಲ, ನಿಮಗೇನು ಕಮ್ಮಿ ಕೊಡಲ್ಲ. ನಿಮ್ಮ ಶರಣಪ್ಪ ಸರ್ ಆಶೀರ್ವಾದದ. ನಾನು ನಿಮ್ಮಣ್ಣ ಶರಣು ಸಲಗರ್ ನಿಮ್ಗೆಲ್ಲರಿಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ, ಇವತ್ತಿ ನಲವತ್ತು ಮಂದಿ ಪ್ರಮಾಣ ಮಾಡಬೇಕು. ಒಂದು ದಿವಸ ನಾನು ಸುಪ್ರೀಂ ಕೋರ್ಟ್ ಜಡ್ಜರೇ ಆಗಿ ಅಥವಾ ಡಿ ಸಿ ಆಗಿ ಶರಣು ಸಲಗರ್ ಎದುರು ಹೋಗಿ ಬೇಡ ತಗೊಂಡು ನಿಂದಿರ್ಬೇಕಂತ ಹೇಳಿ ಇವತ್ತು ನೀವೆಲ್ಲರೂ ಪ್ರಮಾಣ ಮಾಡ್ಬೇಕು, ನೀವೆಲ್ಲರೂ ಪ್ರಮಾಣ ಮಾಡ್ಬೇಕು.
ನೋಡ್ರಿ, ಇವತ್ತು ಪ್ರಮಾಣ ಮಾಡಿ ನೂರಕ್ಕೆ ನೂರು ಸಾಧನೆ ಮಾಡ್ಬೇಕಂತೇಳಿ ಹೊಂಟ್ರ ಯಾವ ದೊಡ್ಡ ಲೆಕ್ಕ ಇಲ್ರಿ. Basavakalyan ಶಾಸಕನ ಆತನಂದ್ರ ನಂಗ್ ಬಿದ್ದಿ ಬಿದ್ದಿ ನಗ್ತೀರ್ ನೋಡಿ, ನಗ್ತೀರ್ ನೋಡಿ. ನನಗ ಯಾರ್ದು ಕತೆ ಹೇಳ್ತೀನಿ ನಿಮಗ ನಾನು. ನೀವೆಲ್ಲರೂ ಇವತ್ತೇನಾರ ಬೆಳಕದಪ್ಪ, ಇದು ಇದು ಯಾರ್ ಸೆಲೆಕ್ಟ್ ಬೆಳಕದ? ಬೆಳಕು ಯಾರು ಕಂಡಿಡಿದ್ರು? ಲೈಟ್ ಯಾರು ಕಂಡಿಡಿದ್ರು? Thomas Alva Edison. ನಲವತ್ತು ಮಕ್ಕಳಿಗೆ ಗೊತ್ತದ, ಕರೆಕ್ಟಾ? ಥಾಮಸ್ ಆಲ್ವಾ ಎಡಿಸನ್ ನಿಮ್ಗೆ ಗೊತ್ತಿರ್ಲಿ. ಥಾಮಸ್ ಆಲ್ವಾ ಎಡಿಸನ್ ಬುದ್ಧಿಮಾಂದ್ಯ ಬಾಲಕ. ಅದು ಶಿಕ್ಷಕರೇ ಆದವರಿಗೆ ಗೊತ್ತಿರ್ತದೆ, ಬುದ್ಧಿಮಾಂದ್ಯ ಬಾಲಕ ಅದು ಥಾಮಸ್ ಆಲ್ವಾ ಎಡಿಸನ್. ಆದ್ರೆ ಇವತ್ತು ಈ ಜಗತ್ತಿಗೆ ಬೆಳಕೊಟ್ಟ ಥಾಮಸ್ ಆಲ್ವಾ ಎಡಿಸನ್ ಒಂದು ಕಾಲಿತ್ತು. ಏನ್ ಕಾಲಿತ್ತದು? ಸೂರ್ಯ ಮುಳುಗುನಂದ್ರ ಕತ್ತಲಾಗ್ತಿತ್ತು. ಸೂರ್ಯ ಮುಳುಗುರು ಬೆಳಕಿದ್ದಿಲ್ಲ ಇದು. ಸೂರ್ಯ ಮುಳುಗುರು ಕತ್ತಲು, ಚಿಮಣಿ ಕಂದೆಯಲ್ಲಿ ಹಚ್ಕೊಂಡು ಕೂಡ್ಬೇಕಾಗ್ತಿತ್ತು. ಈ ಜಗತ್ತಿಗೆ ಬೆಳಗಿದ ಥಾಮಸ್ ಆಲ್ವಾ ಎಡಿಸನ್ ನಿಮ್ಗೆ ಗೊತ್ತಿರ್ಲಿ. ಥಾಮಸ್ ಆಲ್ವಾ ಎಡಿಸನ್ ತಾಯಿ ಹೆಸರು ನ್ಯಾನ್ಸಿ ಎಲಿಯಟ್. ನೆನ್ಪಿಡ್ಕೋಬೇಕು, ನ್ಯಾನ್ಸಿ ಎಲಿಯಟ್. ಗಂಡಿದ್ದಿಲ್ಲ ಆಕಿಗೆ, ಸತ್ತಿನೂ ಜಲ್ದಿನೇ. ಬೇರೆಯವ್ರ ಮನೆಯಾಗ ಬಾಂಡೆ ತಿಕ್ಕದು, ಮುಸ್ರಿ ತಿಕ್ಕದು ಕೆಲಸ ಮಾಡ್ತಿಳು. ಮಗ ಥಾಮಸ್ ಆಲ್ವಾ ಎಡಿಸನ್ ನಾಲ್ಕು ವರ್ಷ ಬುದ್ಧಿಮಾಂದ್ಯ ಮಗನಿಗೆ ಹೋಗಿ ಶಾಲೆಗೆ ಹಾಕೊಳ್ಳು. ಲಕ್ಷ್ಮಣ ಕೇಳ್ಬೇಕು ಕೊನೆ ಮಾತು ನಂದು. ಶಾಲೆಗೆ ಹಾಕಿದಾಗ ಒಂದು ವರ್ಷ ಆಯ್ತು, ಎರಡು ವರ್ಷ ಆಯ್ತು.
Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.